ಮುಖ್ಯವಾಗಿ ಈ ವರ್ಷ ಮುಂಗಾರು ಮಳೆ ವಾಡಿಕೆಗಿಂತ ಹೆಚ್ಚು ಆಗುತ್ತೆ ಅನ್ನುವಂತಹ ಮುನ್ಸೂಚನೆಗಳನ್ನು ಹವಾಮಾನ ಇಲಾಖೆಯವರು ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ತಯಾರಿಯನ್ನು ಮಾಡಿಕೊಳ್ಬೇಕಾಗತ್ತೆ. ಸಾವು ನೋವು ತಪ್ಪಿಸಬೇಕು, ಜನಗಳಿಗೆ ಆಗುವ ತೊಂದರೆಯನ್ನು ತಪ್ಪಿಸಬೇಕು. ಇದಕ್ಕೆ ಮುಂಜಾಗ್ರತೆ ಕ್ರಮಗಳನ್ನು ನಮ್ಮ ಕಂದಾಯ ಇಲಾಖೆಯವರು ಬೇರೆ ಎಲ್ಲ ಇಲಾಖೆಗಳ ಜೊತೆಗೆ, ಅದು ಗ್ರಾಮೀಣಾಭಿವೃದ್ಧಿ ಇಲಾಖೆ, PWD, ಜಿಲ್ಲಾ ಪಂಚಾಯತ್ ಅವರೆಲ್ಲರ ಜೊತೆಗೆ ಸೇರಿ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡು ಹೆಚ್ಚು ಮಳೆ ಆದಂಥ ಸಂದರ್ಭದಲ್ಲಿ ಜನಗಳಿಗೆ ಆಗುವಂಥ ತೊಂದರೆಗಳನ್ನು ತಪ್ಪಿಸಬೇಕು ಅಂತೇಳಿ ಇವತ್ತು ಪೂರ್ವಭಾವಿ ಸಭೆಯನ್ನು ನಾವು ಇಟ್ಕೊಂಡಿದ್ದೇವೆ. ಒಟ್ಟಾರೆ 31 ಜಿಲ್ಲೆಗಳಲ್ಲಿ 24 ಜಿಲ್ಲೆಗಳಲ್ಲಿ ವಾಡಿಕೆಗೆ ಅಷ್ಟು ಮಳೆ ಆಗಿದೆ ಅಥವಾ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. 7 ಜಿಲ್ಲೆಗಳಲ್ಲಿ ಮಾತ್ರ ವಾಡಿಕೆಗಿಂತ ಕಡಿಮೆ ಮಳೆ ಆಗಿದೆ. ಆ 7 ಜಿಲ್ಲೆಗಳು ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶದಲ್ಲಿ ಇರ್ತಕ್ಕಂಥವು. ಜುಲೈ ಮುನ್ಸೂಚನೆ ನೋಡಿದಾಗ ಇನ್ನೂ ಹೆಚ್ಚು ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಹಾಗಾಗಿ ಈ ವರ್ಷ ಒಟ್ಟಾರೆ ಒಳ್ಳೆ ಮಳೆ ಆಗುತ್ತೆ ಅನ್ನುವ ನಿರೀಕ್ಷೆ ಇರೋದ್ರಿಂದ ಮುಂಗಾರು ಆರಂಭ ಆದಾಗಿಂದ ಇಲ್ಲಿವರೆಗೂ ರಾಜ್ಯದಲ್ಲಿ ಒಂದು 20 ಜನ ಈಗಾಗಲೇ ಈ 8 ಜನ ಲೈಟ್ನಿಂಗ್ ಅಂದರೆ ಸಿಡಿಲಿಗೆ ಮತ್ತು ಒಂದು 7 ಜನ ಮಳೆಯಿಂದ ಮನೆಗಳು ಕುಸಿತ ಆಗಿ ಮತ್ತು ಒಂದು ಇಬ್ಬರು ನೀರಿನಲ್ಲಿ ಬಿದ್ದು, ಈ ರೀತಿಯಾಗಿ ಒಂದು ಮೂವಾರು ಜನ ಮರ ಬಿದ್ದು ಸಿಕ್ಕಾಕೊಂಡು ಒಂದು 20 ಜನ ಈಗಾಗಲೇ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇನ್ನು ಮುಂದಿನ ಬರುವ ತಿಂಗಳುಗಳಲ್ಲಿ ಈ ರೀತಿ ಆಗಬಾರ್ದು, ಸಾಕು ಏನೇ ಇಂಥದ್ದು ಅನಾಹುತ ಆಗೋದನ್ನು ತಪ್ಪಿಸ್ಬೇಕು ಅಂತೇಳಿ ನಮ್ಮ ಅಧಿಕಾರಿಗಳನ್ನು ಈಗಲೇ ಎಚ್ಚರಿಸುವಂಥ ಕೆಲಸ ಇವತ್ತು ಈ ಸಭೆ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಸ್ಪಾಟ್ ವಿಸಿಟ್, ಲ್ಯಾಂಡ್ ಬೀಟ್ ಮಾಡುವಂಥದ್ದು ಜುಲೈ ಎಂಡಿಗೆ ಕಂಪ್ಲೀಟ್ ಆಗುತ್ತೆ. ಜುಲೈ ಎಂಡಿಗೆ ಯಾವ್ಯಾವ ಊರಿನಲ್ಲಿ ಎಷ್ಟು ಜಾಗ ಒತ್ತುವರಿ ಆಗಿದೆ, ಆಗಿಲ್ಲ ಅನ್ನುವ ಪಟ್ಟಿಯನ್ನು ನಾವು ಸಾರ್ವಜನಿಕಕ್ಕೆ ಬಿಡುಗಡೆ ಮಾಡ್ತೇವೆ. ವಿಲೇಜ್ ಪಂಚಾಯಿತಿ ವೈಸ್ ಅದನ್ನು ಪ್ರಕಟನೂ ಮಾಡ್ತೇವೆ. ನಮ್ಮ ರಾಜ್ಯದ ವೆಬ್ಸೈಟ್ನಲ್ಲೂ ಅದನ್ನ ಪಬ್ಲಿಷ್ ಮಾಡ್ತೇವೆ.
ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವ್ರಿಗೆ ಜಿಲ್ಲಾಡಳಿತದ
By an order of government so that I can provide extra vehicles if you need.
ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವ್ರಿಗೆ ಜಿಲ್ಲಾಡಳಿತದ
By an order of government so that I can provide extra vehicles if you need.
ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವ್ರಿಗೆ ಜಿಲ್ಲಾಡಳಿತದ
By an order of government so that I can provide extra vehicles if you need.